ಈ ದಿನದ ದೇವರ ವಾಕ್ಯ ತಿಮೊಥೆಯನಿಗೆ ಬರೆದ ಮೊದಲನೆಯ ಪತ್ರಿಕೆ 1ನೇ ಅಧ್ಯಾಯ 13ನೇ ವಾಕ್ಯ. ಮೊದಲು ದೂಷಕನು, ಹಿಂಸಕನು, ಬಲಾತ್ಕಾರಿಯೂ ಆಗಿದ್ದ ನನ್ನನ್ನು ಆತನು ನಂಬಿಗಸ್ತನೆಂದು ಎಣಿಸಿ ತನ್ನ ಸೇವೆಗೆ ನೇಮಿಸಿಕೊಂಡಿದ್ದಕ್ಕಾಗಿ ನಾನು ಆತನಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ನಾನು ಅವಿಶ್ವಾಸಿಯಾಗಿ ತಿಳಿಯದೆ ಹಾಗೆ ಮಾಡಿದ್ದರಿಂದ ನನ್ನ ಮೇಲೆ ಕರುಣೆ ಉಂಟಾಯಿತು. ಅಪೊಸ್ತಲನಾದ ಪೌಲನು ತನ್ನ ಬಗ್ಗೆ ಸಾಕ್ಷಿ ಹೇಳುವುದನ್ನು ನಾವು ನೋಡುತ್ತೇವೆ. ಮೊದಲ ಬಾಳು ಅಂದರೆ ಯೇಸುವನ್ನು ನಂಬದೇ ಇದ್ದ ಸಮಯದಲ್ಲಿ ಅವರು ಯಾವ ರೀತಿ ಇದ್ದರು ಎಂದು ವಿವರಿಸುತ್ತಾರೆ. ದೂಷಕನಾಗಿ, ಹಿಂಸಕನಾಗಿ, ಬಲಾತ್ಕಾರಿಯಾಗಿ ಇದ್ದರೂ ಸಹ ಅವರು ಹೇಳುವಂಥದ್ದು ನನ್ನ ಮೇಲೆ ಕರುಣೆ ಉಂಟಾಯಿತು ಎಂದು. ಪ್ರೀತಿಯ ಜನಗಳೇ, ನಮ್ಮ ಮೊದಲ ಬಾಳನ್ನು ನಾವು ನೆನೆಸಿಕೊಂಡು ನೋಡುವಾಗ ದೇವರು ಎಷ್ಟು ಹೆಚ್ಚಾಗಿ ನಮ್ಮ ಮೇಲೆ ಕರುಣೆಯನ್ನು ಇಟ್ಟಿದ್ದಾರೆ. ಆದರೆ ಈಗ ನಾವು ನಂಬಿಗಸ್ತರಾಗಿ ಕರ್ತನನ್ನು ನಂಬಿ ಬಾಳುವಾಗ ಮೊದಲಿದ್ದಂತಹ ಕ್ರಿಯೆಗಳು ನಮ್ಮಲ್ಲಿರದ ಹಾಗೆ ಹೊಸ ಸೃಷ್ಟಿಯಾಗಿ ನಾವು ಬದಲಾಗಬೇಕೆಂದು ದೇವರು ನಮಗೆ ಆಜ್ಞಾಪಿಸಿದ್ದಾರೆ. ನಮ್ಮಲ್ಲಿರುವ ಹಳೆಯ ಸ್ವಭಾವಗಳೆಲ್ಲ ಅಳಿಸಿ ಬಿಡಬೇಕು. ಮೊದಲಿದ್ದಂತಹ ಸ್ವಭಾವಗಳು ಈಗಲೂ ಇರುವುದೇ ಆದರೆ ನಾವು ಹೇಗೆ ತಾನೇ ಕರುಣೆಯನ್ನು ಹೊಂದಿಕೊಳ್ಳಲು ಸಾಧ್ಯ? ಪೌಲನು ಹೇಳಿದಂತೆ, ನಾನು ತಿಳಿಯದ ಹಾಗೆ ಅಪನಂಬಿಕೆಯಲ್ಲಿ ಇದ್ದ ಆಗ ನನಗೆ ಕರುಣೆ ಉಂಟಾಯಿತು. ಈ ದಿನ ನಾವು ಎಲ್ಲ ತಿಳಿದುಕೊಂಡು ನಂಬಿಗಸ್ತರಾದ ಮಕ್ಕಳಾಗಿ ಬಾಳಿಕೊಂಡು ನಾವು ಹಳೆಯ ಕ್ರಿಯೆಗಳನ್ನು ಮಾಡುವಾಗ ದೇವರ ಕರುಣೆಯನ್ನು ಪಡೆದುಕೊಳ್ಳಲಾಗುವುದಿಲ್ಲ. ತಾಲಂತು ಸ್ವಾಮ್ಯಗಳಲ್ಲಿ ಒಂದು ತಾಲಂತು ಪಡೆದುಕೊಂಡವನು ಬಚ್ಚಿಡುವಾಗ ಅದಕ್ಕೆ ತಕ್ಕಂತೆ ಕಾರಣ ಹೇಳುವುದನ್ನು ನಾವು ನೋಡುತ್ತೇವೆ. ಸ್ವಾಮಿ, ನೀನು ಕಠಿಣ ಮನುಷ್ಯನು, ನೀನು ಬಿತ್ತುವುದರಲ್ಲಿ ಕೊಯ್ಯುವವನು, ನೀನು ತೂರಿದವರಲ್ಲಿ ರಾಶಿ ಮಾಡಿಕೊಳ್ಳುವನು ಎಂದು ತಿಳಿದು ಹೆದರಿಕೊಂಡು ಹೋಗಿ ನಿನ್ನ ತಾಲಂತನ್ನು ಭೂಮಿಯಲ್ಲಿ ಬಚ್ಚಿಟ್ಟೆನು ಎಂದು ಹೇಳುತ್ತಾನೆ. ಆದರೆ ಅದಕ್ಕೆ ಆ ಯಜಮಾನನು ಹೇಳಿದ ಉತ್ತರ ಏನು ಗೊತ್ತಾ? ಇದನ್ನು ತಿಳಿದಿದ್ದರೂ ಸಹ ಆ ತಾಲಂತನ್ನು ವ್ಯರ್ಥ ಮಾಡಿದೆ ಎನ್ನುತ್ತಾ ಅವನನ್ನು ಹೊರಗೆ ಕತ್ತಲೆಯಲ್ಲಿ ಹಾಕಿದರು ಎಂದು ನೋಡುತ್ತೇವೆ. ಪ್ರಿಯರೇ, ತಿಳಿಯದೆ ನಾವು ಮಾಡಿದ ಕಾರ್ಯಗಳು ನಮ್ಮ ದೇವರು ತನ್ನ ಕರುಣೆಯಿಂದ ನಮ್ಮನ್ನು ಕ್ಷಮಿಸುತ್ತಾರೆ. ಆದರೆ ನಾವು ದೇವರನ್ನು ನಂಬುವವರಾಗಿ, ತಿಳಿದವರಾಗಿ, ಆಜ್ಞೆಗಳನ್ನು ಅರಿತವರಾಗಿ ನಾವು ಹಳೆಯ ಸ್ವಭಾವಗಳೊಂದಿಗೆ ನಾವು ಬಾಳುವುದೇ ಆದರೆ ದೇವರ ಕರುಣೆಯನ್ನು ಪಡೆದುಕೊಳ್ಳಲು ಕಷ್ಟಕರವಾಗಿದೆ. ಆದುದರಿಂದ ನಮ್ಮ ಹೃದಯವು ಹೊಸ ಸೃಷ್ಟಿಯು ಹೊಂದಲ್ಪಡಲಿ. ಈ ಬೆಳಗಿನ ಸಮಯದಲ್ಲಿ ಹೊಸ ಸೃಷ್ಟಿಯಾಗಿ ಪರಿಶುದ್ಧ ಆತ್ಮವನ್ನು ರೂಪಿಸಲಿ ಎಂದು ಅವರ ಬಳಿಯಲ್ಲಿ ನಮ್ಮನ್ನು ಸಮರ್ಪಿಸೋಣ. ಆಮೇನ್.